ಪಕ್ಷದ ಅಭ್ಯರ್ಥಿಯಾದಂತ ರಾಧಾಕೃಷ್ಣ ದೊಡ್ಡಮನಿಯವರನ್ನ ಇವತ್ತು ನಾವು ಆಯ್ಕೆ ಮಾಡಿದ್ದೇವೆ. ಹೊಸ ಮುಖನ ಇಡೀ ಪಕ್ಷ ಬಹಳ ಒಮ್ಮತದಿಂದ ಜನರು ಪಕ್ಷ ಭೇದವನ್ನು ಮರೆತು ನಮ್ಗೆ ಒಂದು ದೊಡ್ಡ ಸಂದೇಶವನ್ನು ಕಳಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಒಳ್ಳೆ ಶುಭ ಮುಹೂರ್ತ, ಶುಭ ಗಳಿಗೆಯಲ್ಲಿ ನಾವು ನಾಮಿನೇಷನ್ ಅನ್ನ ಸಲ್ಲಿಸಿದ್ದೇವೆ. ಬಹಳ ಆತ್ಮವಿಶ್ವಾಸದಿಂದ ನಮ್ಮೆಲ್ಲ ಕಾರ್ಯಕರ್ತರು ದುಡಿತಾ ಇದ್ದಾರೆ. ಮತದಾರರಿಗೆ ನಾವು ಕೊಟ್ಟಂತ ಗ್ಯಾರಂಟಿ, 5 ಗ್ಯಾರಂಟಿಗಳನ್ನ ಜನರಿಗೆ ತಲುಪಿದೆ ಮತ್ತು ಬಹಳ ದೊಡ್ಡ ಗ್ಯಾರಂಟಿಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ಸೈನ್ ಮಾಡಿದ್ದಾರೆ. ಗ್ಯಾರಂಟಿ ಏನದು ಅಂತಂದ್ರೆ, ಈಗ ನಾವು 2,000 ತಿಂಗಳಿಗೆ ಕೊಡ್ತೀವಿ, ವರ್ಷಕ್ಕೆ 24,000 ಕೊಡ್ತೀವಿ ಅಂತ ಗೃಹಲಕ್ಷ್ಮಿಗೆ ಹೇಳಿದ್ದೇವೆ. ಅದನ್ನು ಅನುಷ್ಠಾನ ತಂದಿದ್ದೇವೆ. ಅದೇ ರೀತಿ ಮಹಾಲಕ್ಷ್ಮಿ 1 ಲಕ್ಷ ರೂಪಾಯಿ ತಿಂಗಳಿಗೆ 8,000, 8,500 ವರ್ಷಕ್ಕೆ ಹೆಣ್ಮಕ್ಳು ಕೊಡ್ತೀವಿ ಅಂತ ಹೇಳಿ, ಮತ್ತು ಯುವಕರಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ವರ್ಷಕ್ಕೆ, ಮತ್ತು ಎಲ್ಲ ಆರೋಗ್ಯಕ್ಕೋಸ್ಕರ 25 ಲಕ್ಷ ರೂಪಾಯಿವರೆಗೂ ಕೂಡ ನಾವು ಆರೋಗ್ಯ ವಿಮೆಯನ್ನ ಮಾಡ್ತೀವಿ ಅಂತ ಹೇಳಿ ಎಲ್ಲ ವರ್ಗದ ಜನರಿಗೆ, ಸರ್ಕಾರಿ ನೌಕರಿ ಇರ್ಬೋದು, ಟೀಚರ್ಸ್ ಇರ್ಬೋದು, ಕಾರ್ಮಿಕರು ಇರ್ಬೋದು, ರೈತ ಕಾರ್ಮಿಕರು ಇರ್ಬೋದು, ಎಲ್ಲರೂ ಕೊಡ್ತೀವಿ ಅಂತ ಈಗಾಗಲೇ ನಮ್ಮ ಪ್ರಣಾಳಿಕೆಯಲ್ಲಿ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು, ನಾನು ಸಿದ್ದರಾಮಯ್ಯ ಯಾವ ರೀತಿ ಸಿಗ್ನೇಚರ್ ಮಾಡೋದು ಆ ರೀತಿ ಸಿಗ್ನೇಚರ್ ಮಾಡಿದ್ದಾರೆ. ಇದಲ್ಲದೆ ಸಮಾನತೆ ಮತ್ತು ರೈತರ ಸಾಲಕ್ಕೋಸ್ಕರ, ಸಾಲ ಮನ್ನಾಕ್ಕೋಸ್ಕರ ಒಂದು ಪ್ರತ್ಯೇಕವಾದಂತ ಒಂದು ನ್ಯಾಯವನ್ನು ಕೊಡುವಂತ ಕೆಲಸ, 5 ನ್ಯಾಯ ಕೊಡುವಂತ ಒಂದು AICC ಇಂದ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಘೋಷಣೆ ಆಗಿದೆ. ಸೊ ನಾವು ನುಡಿದಂತೆ ನಡಿತೀವಿ, ಬಸವಣ್ಣನ ನಾಡಿನಲ್ಲಿದ್ದೀವಿ, ನಾವು ಮಾತು ತಪ್ಪುದಿಲ್ಲ. ಜನ ಈಗಾಗಲೇ ನಾವೇನು ಕರ್ನಾಟಕದಲ್ಲಿ ಕೊಟ್ಟಿದ್ದೀವಿ, ಇಡೀ ದೇಶದಲ್ಲಿ ನಮ್ಮನ್ನ ನೋಡ್ತಾ ಇದ್ದಾರೆ, ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
ಸರ್, ಈಗ ಮೋದಿ ಅವರು ಪ್ರಮುಖವಾಗಿ ಕಲಬುರಗಿನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಮೊದಲು ಇಲ್ಲಿಂದಲೇ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಿದ್ದಾರೆ.
ಯಾಕೆ ಇಲ್ಲಿ ಕ್ಯಾನ್ವಾಸ್ ಮಾಡೋದು ಅಂತಂದ್ರೆ ಅವ್ರಿಗೆ ಗೊತ್ತಿದೆ ನಾವು ಸೋಲ್ತೀವಿ ಅಂತ. ಅದಕ್ಕೆ ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ. ಅವ್ರು ಏನೇ ಟಾರ್ಗೆಟ್ ಮಾಡಿದ್ರು ಆ ಅಧ್ಯಾಯ ಮುಗೀತು. ಈಗ ಹೊಸ ಅಧ್ಯಾಯ. ಈಗ ನಮ್ಮ ಕಾಂಗ್ರೆಸ್ ಪಾರ್ಟಿ, ನಾನೇ ಇಲ್ಲಿ ಪಕ್ಷದ ಅಧ್ಯಕ್ಷರಾಗಿ ಇಲ್ಲಿ ಬಂದಿದ್ದೀನಿ, ಗೆದ್ದೇ ಗೆಲ್ತೀವಿ. ಅವರ ಹೆಜ್ಜೆ ಈಗ ಪಾರ್ಲಿಮೆಂಟ್ ಅಸೆಂಬ್ಲಿನೂ ಕೂಡ ಇದೇ ರೀತಿ ಬಂದಿದ್ರು, ಎಲ್ಲ ಕಡೆ ಪ್ರಚಾರಕ್ಕೆ ಬಂದಿದ್ರು, ಸೋತ್ರು. 136 ಸೀಟ್ ನಾವು ಗೆದ್ದು, ಇಲ್ಲೂ ಕೂಡ 20ಕ್ಕೂ ಹೆಚ್ಚು ಸೀಟನ್ನ ಕರ್ನಾಟಕ ರಾಜ್ಯದಲ್ಲಿ ನಾವು ಗೆಲ್ತೀವಿ.
ಸರ್, ಈಗ sir guarantee ಮಾಡಲ್ಲ.
BJP target 100 ಅಂತ ಇದೆ ಸರ್.
136 ಸಂಖ್ಯೆ ಹೇಳಿದ್ರಿ ಸರ್.
ಈ ದೇಶದ ಬಗ್ಗೆ ಅಸೆಂಬ್ಲಿ ಟೈಮಲ್ಲಿ 136 ಸಂಖ್ಯೆ ಹೇಳಿದ್ರಿ, ಈಗ ಆ ರೀತಿ ಏನಂತದ್ದು?
ದೇಶದ ಬಗ್ಗೆ ಇದು ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಖಂಡಿತ ಹೇಳ್ತೀನಿ, 20ಕ್ಕೂ ಹೆಚ್ಚು ಬರ್ತದೆ ಅಂತ ಹೇಳಿದೀನಿ.
20 20
ತಿರ್ಗಾ ನಾನು ಬರ್ತೀನಿ, ಎಲ್ಲ ಕಡೆನೂ ನಮ್ಮ ಹಳೆ ಭಾಗದೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀನಿ. ಬಂದ್ಮೇಲೆ ನಿಮ್ ನಂಬರ್ ಕೊಡ್ತೀನಿ.
ಎಲ್ಲ BJP target 28 ಅಂತ, BJP target 28 ಅಂತ ಕೂತ್ಕೊಂಡಿದ್ದಾರೆ.
ಹೇಳಿ, ಅವ್ರದ್ದು ಟಾರ್ಗೆಟ್ 500 ಎಷ್ಟು
43
ಇಲ್ಲ, ಕರ್ನಾಟಕ.
43 ಅವ್ರ ಟಾರ್ಗೆಟ್.
EVM.
ಅವ್ರ ಟಾರ್ಗೆಟ್ 500 ಚಿಲ್ಲರೆ ಇದ್ದೇ ಇರ್ತದೆ. ಟಾರ್ಗೆಟ್ ಇರೋರು ಯಾಕೆ 10 ಜನ ಕ್ಯಾಂಡಿಡೇಟ್ 14 ಜನ ಕ್ಯಾಂಡಿಡೇಟ್ ನ ಚೇಂಜ್ ಮಾಡ್ತಾ ಇದ್ರು? ಆ ಮಕ್ಕಳುಗಳು ಅವ್ರಿಗೆ ಓಟ್ ಇಲ್ಲ, ಅವ್ರು ಸೋಲ್ತಾರೆ ಅನ್ನೋ ದೃಷ್ಟಿಯಿಂದನೇ ಇವತ್ತು ಎಲ್ಲ ಕ್ಯಾಂಡಿಡೇಟ್ಗಳೆಲ್ಲ ಚೇಂಜ್ ಮಾಡಿದ್ದಾರೆ.
ಸರ್, ಈಗ ಅದೇ ಇವರು ಧಾರವಾಡ ಕ್ಯಾಂಡಿಡೇಟ್ ಏನಾದ್ರು ಚೇಂಜ್ ಮಾಡ್ತಾರೆ?
ಹೇಳಿ ನೋಡಿಯಪ್ಪ, ಆ ಸ್ವಾಮಿಗಳ ಬಗ್ಗೆ ನಮ್ಗೆ ಗೌರವ ಇದೆ.
ಧಾರವಾಡ ಸರ್, ದಿಂಗಾಲೇಶ್ವರ ಶ್ರೀಗಳನ್ನ ಇದು ಮಾಡ್ಕೊಂಡು.
ಈಗ ನಾವು ಒಬ್ಬ ಯುವಕ ಕೊಟ್ಟಿದ್ದೀವಿ, ನಾನು ಬಿ ಫಾರ್ಮು ಅವನಿಗೆ ಕೊಟ್ಟಿದ್ದೀನಿ. ನಾವೇನ್ ಗೌರವ ಕೊಡ್ಬೇಕು, ಹಿರಿಯರಿಗೆ ಏನ್ ಕೊಡ್ಬೇಕು, ಧರ್ಮ ಪೀಠಗಳಿಗೆ ಏನ್ ಗೌರವ ಕೊಡ್ಬೇಕು, ಆ ಕೆಲಸ ನಾವು ಮಾಡ್ತೀವಿ. ಆದ್ರೆ ನಮ್ಮ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ ನಾವು ನಿಲ್ಲಿಸಿದ್ದೇವೆ, ಅವರೇ ನಮ್ಮ ಅಧಿಕೃತ ಅಭ್ಯರ್ಥಿ.